ಹಾಯ್, ಎಲ್ಲರಿಗೂ ನಮಸ್ಕಾರ. ಸೋನಾ ಮಸೂರಿ ಅಕ್ಕಿಯನ್ನು ಬಳಸಿಕೊಂಡು ಜೀರಾ ರೈಸ್ ಮಾಡುವ ವಿಧಾನ ನೋಡಿಕೊಳ್ಳಿ. ಅಕ್ಕಿಯನ್ನು 3 ಸರಿ ತೊಳೆದುಕೊಂಡು ಬೇಕಾದಷ್ಟು ನೀರು ಹಾಕಿ ಒಂದು ಸ್ವಲ್ಪ ಬೆರಳು ಎದ್ದಿ ನೋಡಿ, ನೀರು ಇಷ್ಟು ಇರಬೇಕಂತ ತಿಳಿದುಕೊಳ್ಳಿ. ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ, ಅಕ್ಕಿ ಮೇಲೆ ಬೇರೆ ನೀರು ಎಷ್ಟು ಬಂದಿದೆ ಅಂತ. ಓಕೆ, ಆಲ್ರೆಡಿ ನಿಮ್ಗೆ ಗೊತ್ತಿದ್ದರೆ ನೀವು ಮಾಡಿಕೊಳ್ಳಿ. ರುಚಿಗೆ ತಕ್ಕಂತೆ ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಒಂದು ಚಮಚ ಎಣ್ಣೆನ ಹಾಕಿ. ರೈಸ್ ಮಾತ್ರ ಉದುರು ಉದುರಾಗಿರಬೇಕು, ಅಂದರೆ ಜೀರಾ ರೈಸ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಗ್ಯಾಸ್ ಜಾಸ್ತಿನೇ ಇರಲಿ. ಓಕೆ, ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಕುದಿ ಬಂದ ತಕ್ಷಣ ಗ್ಯಾಸು ಸ್ಲೋ ಮಾಡಿ. ಓಕೆ, ಒಂದು ಟೋಪನ್ನ ಪ್ಲೇಟ್ ಮುಚ್ಚಿ. ಇನ್ನು ಜೀರಾ ರೈಸ್ ಮಾಡೋದಕ್ಕೆ ಮಟ್ರಿ ಎಲ್ಲ ರೆಡಿ ಮಾಡ್ಕೊಳ್ಳಿ. ಹೀಗಿರುತ್ತೆ ನೋಡಿ ರೈಸ್, ಇಷ್ಟು ಉದುರು ಉದುರಾಗಿರಬೇಕು, ಅಂದರೆ ಮಾತ್ರ ಜೀರಾ ರೈಸ್ ಚೆನ್ನಾಗಿ ಬರುತ್ತೆ. ಓಕೆ, ಈಗ ಜೀರಾ ರೈಸಿಗೆ ಮಾಡುವ ಸಾಮಗ್ರಿ ನೋಡೋಣ ಬನ್ನಿ. ಪಲಾವ್ ಎಲೆ, ಕೊತ್ತಂಬರಿ, ಹಸಿಮೆಣಸು, ಈರುಳ್ಳಿ, ಜೀರಿಗೆ ಇದನ್ನೆಲ್ಲ ಹಾಕಿಬಿಟ್ಟು ಎಣ್ಣೆಯಲ್ಲಿ ಬೇಯಿಸಿಕೊಳ್ಳಿ. ಹೀಗೆ ಜಾಸ್ತಿಗೆ ಈರುಳ್ಳಿ ಬೇಯಬಾರ್ದು, ಈ ರೀತಿ ಇರಬೇಕು ನೋಡಿ ರೈಸ್. ಓಕೆ, ನೋಡಿ ಎಷ್ಟು ಉದುರು ಚೆನ್ನಾಗಿ ಬಂದಿದೆ ಅಂತ. ಓಕೆ, ಎಲ್ಲ ಹಾಕಿಬಿಟ್ಟು ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಆಲ್ರೆಡಿ ನಾವು ಉಪ್ಪು ಹಾಕಿರ್ತೀವಿ, ಹಾಕೋ ಅವಶ್ಯಕತೆ ಇಲ್ಲ. ಓಕೆ, ಈ ರೀತಿ ಬರುತ್ತೆ ನೋಡಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಓಕೆ, ಈಗ ಜೀರಾ ರೈಸ್ ರೆಡಿಯಾಗಿದೆ. ಇದು chicken curry, egg curry, mutton curry ಎಲ್ಲದಕ್ಕೂ ಮ್ಯಾಚಿಂಗ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ. ಧನ್ಯವಾದ.